ಭಾಸ್ಕರ್ ಸಿನಿಮಾ ಸ್ಟೈಲ್ ಅಲ್ಲಿ ಬ್ಯಾಂಕಿಗೆ ಕನ್ನ ಹಾಕಿರ್ತಕ್ಕಂಥದ್ದು. ತಾನು ಕೆಲಸ ಮಾಡ್ತಿದ್ದ ಬ್ಯಾಂಕಿಗೆ ಅಲ್ಲಿನ ಅಧಿಕಾರಿ ಮಹಾಮೋಸ ಮಾಡಿದ್ದಾರೆ. ಗೋವಾ ಕ್ಯಾಸಿನೊ ಆನ್ಲೈನ್ ಗೇಮ್ ಹುಚ್ಚಿಗೆ ಈ ರೀತಿಯ ಒಂದು ಕಳ್ಳತನ ನಡೆದಿರ್ತಕ್ಕಂಥದ್ದು. ಐಷಾರಾಮಿ ಜೀವನಕ್ಕೆ ಕೆಲಸ ಮಾಡೋ ಬ್ಯಾಂಕಲ್ಲೇ ದರೋಡೆ ಮಾಡಿದ್ದಾರೆ ಅಧಿಕಾರಿ. ಕೋಟಿ ಕೋಟಿ ಮೌಲ್ಯದ ಬಂಗಾರ ಕದ್ದ ಅನ್ಲಕ್ಕಿ ಸಂಜಯ್, ಕೆಜಿ ಕೆಜಿ ಚಿನ್ನ ಕದ್ದು ಈಗ ಆಫೀಸರ್ ಸಂಜಯ್ ಟಿಪಿ ಸಿಕ್ಕಿ ಬಿದ್ದಿದ್ದಾನೆ. ದಾವಣಗೆರೆಯಲ್ಲಿ ನಡೆದಂತಹ ಒಂದು ಮಹಾವಂಚನೆ ಕೇಸ್ ಭೇದಿಸಿದ ಖಾಕಿ ಪಡೆ ದಾವಣಗೆರೆಯ ಕೆಟಿಜೆ ನಗರ ಪೊಲೀಸರ ಒಂದು ಕಾರ್ಯಾಚರಣೆಯಲ್ಲಿ ಈ ಒಂದು ವಿಚಾರ ಬಯಲಾಗಿದೆ. ಸಿಎಸ್ಪಿ ಖಾಸಗಿ ಬ್ಯಾಂಕಲ್ಲಿ ಗೋಲ್ಡ್ ಲೋನ್ ಆಫೀಸರ್ ಆಗಿದ್ದ ಸಂಜಯ್ ಟಿಪಿ ಬ್ಯಾಂಕ್ನಲ್ಲಿಟ್ಟಿದ್ದ 3 ಕೆಜಿ 157 ಗ್ರಾಂ ಬಂಗಾರವನ್ನ ಸಂಜಯ್ ಕಳವು ಮಾಡಿದ್ದಾನೆ. ಸಿಎಸ್ಬಿ ಬ್ಯಾಂಕಲ್ಲಿ ಗ್ರಾಹಕರು ಇಟ್ಟಿದ್ದಂತಹ 3 ಕೆಜಿ 150 ಗ್ರಾಂ ಬಂಗಾರ, ಅದು 3 ಕೋಟಿ 50 ಲಕ್ಷ ಮೌಲ್ಯದ ಬಂಗಾರ ಚಾಣಕ್ಯತನದಿಂದ ಸಂಜಯ್ ಕದ್ದಿದ್ದಾನೆ. ಸ್ನೇಹಿತರು ಹಾಗೂ ಕುಟುಂಬಸ್ಥರಿಂದ ನಕಲಿ ಬಂಗಾರವನ್ನ ಅಡ ಇಟ್ಟು ಸಾಲ ಮಂಜೂರು ಮಾಡಿರತಕ್ಕಂಥದ್ದು. ಸಾಲ ಪಡೆದ ಬಳಿಕ ಅವರಿಂದ ಹಣ ಪಡೆದು ಮೋಜು ಮಾಡ್ತಿದ್ದ ಸಂಜಯ್ ಟಿಪಿ ನಕಲಿ ಬಂಗಾರ ಅಡ ಇಡೋದಕ್ಕೆ ಯಾರು ಸಿಗದ ಹಿನ್ನೆಲೆಯಲ್ಲಿ ಬ್ಯಾಂಕ್ನಲ್ಲಿ ಕಳ್ಳತನ ಮಾಡೋದಕ್ಕೆ ಮುಂದಾಗಿದ್ದಾನೆ. ಸಿಎಸ್ಪಿ ಖಾಸಗಿ ಬ್ಯಾಂಕಲ್ಲಿ ಅಸಲಿ ಬಂಗಾರವನ್ನ ಅಧಿಕಾರಿ ಸಂಜಯ್ ಟಿಪಿ ಕದ್ದಿದ್ದಾನೆ. ವಾರ್ಷಿಕ ಆಡಿಟ್ ವೇಳೆ ಸಂಜಯ್ ಆಡಿದ್ದ ಮಹಾನ್ ಕಳ್ಳಾಟ ಬೆಳಕಿಗೆ ಬಂದಿದೆ. ಸಂಜಯ್ ಟಿಪಿ ಜಾಣತನದ ಕಳ್ಳತನಕ್ಕೆ ಬ್ಯಾಂಕ್ ಸಿಬ್ಬಂದಿ ಬೆರಗಾಗ್ಬಿಟ್ಟಿದ್ದಾರೆ. ಕೆಟಿಜೆ ನಗರ ಠಾಣೆಯಲ್ಲಿ ದೂರು ದಾಖಲಿಸಿದ ಬ್ಯಾಂಕ್ ಆಡಳಿತ ಮಂಡಳಿ ಗೋವಾ ಕೆಸಿನೋದಲ್ಲಿ ಕೋಟ್ಯಾಂತರ ರೂಪಾಯಿ ಲಾಸ್ ಮಾಡಿಕೊಂಡಿದ್ದಾನೆ ಈ ಸಂಜಯ್. ಗೋವಾ ಕ್ಯಾಸಿನೊ ಹಾಗೂ ಆನ್ಲೈನ್ ಗೇಮ್ನಲ್ಲಿ ಕೋಟ್ಯಾಂತರ ರೂಪಾಯಿ ನಷ್ಟ ಅನುಭವಿಸಿದ್ದಾನೆ. ಇದು ತನಿಖೆಯ ವೇಳೆ ಗೊತ್ತಾಗ್ತಾ ಇದೆ. ಕೋಟಿ ಕೋಟಿ ಮೌಲ್ಯದ ಬಂಗಾರ ಕದ್ದು ಕಳ್ಕೊಂಡ ಸಂಜಯ್ ಈಗ ಜೈಲು ಪಾಲಾಗಿದ್ದಾನೆ. ಲಕ್ಕಿ ಭಾಸ್ಕರ್ ಸಿನಿಮಾ ಸ್ಟೈಲ್ ಅಲ್ಲಿ ಕನ್ನ ಹಾಕಿದವನು ಈಗ ಜೈಲಿಗೆ ಶಿಫ್ಟ್ ಆಗಿರ್ತಕ್ಕಂಥದ್ದು. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. ಆತ ಸಂಜಯ್ ಟಿಪಿ. ಆತನಿಗೆ ಒಂದು ಗೋವಾದಲ್ಲಿ ಕ್ಯಾಸಿನೊ ಹಾಡೋ ಹಾಗೆ ಆನ್ಲೈನ್ ಗೇಮ್ ಆಡುವಂತ ಒಂದು ಹುಚ್ಚಿತ್ತು. ಆ ಕಾರಣ ಈತ ಏನೇನೋ ಮಾಡೋದಕ್ಕೆ ಟ್ರೈ ಮಾಡಿದಾನೆ, ಗೋಲ್ಮಾಲ್ ಮಾಡೋದಕ್ಕೆ. ಎಲ್ಲ ಒಂದ್ ಕಡೆ ಅವನು ಏನ್ ಪ್ಲಾನ್ ಹಾಕಿದ್ದ ಅದು ಸಕ್ಸಸ್ ಆಗ್ಲಿಲ್ಲ. ನಂತರ ಏನ್ ಮಾಡ್ತಾನೆ, ಬ್ಯಾಂಕಲ್ಲಿ ಅಡವಿಟ್ಟಿದ್ದ ಚಿನ್ನವನ್ನೇ ಕದ್ದು ಈ ರೀತಿ ಮೋಜು ಮಸ್ತಿ ಮಾಡೋದಕ್ಕೆ ಹೋಗಿದ್ದಾನೆ. ನಂತರ ಖಾಕಿ ಪಡೆ ಈಗ ಹಿಡಿದಾಕಿದೆ, ಜೈಲು ಪಾಲಾಗಿದ್ದಾನೆ.
ಅಂದ್ರೆ ಈತ ಗೋವಾ ಕ್ಯಾಸಿನೊ ಏನಿದೆ, ಕೆಸಿನೋದಲ್ಲಿ ಆಡೋದಕ್ಕೋಗಿ ಕೋಟ್ಯಾಂತರ ರೂಪಾಯಿ ಲಾಸ್ ಮಾಡ್ಕೊಂಡಿದ್ದಾನೆ. ಅಂದ್ರೆ ಒಂದು ಬ್ಯಾಂಕಲ್ಲಿ ಕೆಲಸ ಸಿಗೋದೇ ಬಹಳ ಕಷ್ಟ. ಅಂದ್ರೆ ಬ್ಯಾಂಕಲ್ಲಿ ಕೆಲಸ ಪಡ್ಕೊಳ್ಳೋದಕ್ಕೋಸ್ಕರ ಎಷ್ಟು ಜನ ಸರ್ಕಸ್ ಮಾಡ್ತಾರೆ. ಆದ್ರೆ ಈತ ಬ್ಯಾಂಕಲ್ಲಿ ಕೆಲಸ, ಒಂದು ಒಳ್ಳೆಯ ಸಂಬಳ ಎಲ್ಲವೂ ಇದ್ರೂ ಕೂಡ ಅತಿ ಆಸೆ ಅಂತಾರಲ್ಲ, ಆ ರೀತಿ ಆಸೆಗೆ ಬಿದ್ದು ಕೋಟ್ಯಾಂತರ ರೂಪಾಯಿ ಲಾಸ್ ಮಾಡ್ಕೊಂಡು ಕೊನೆಗೆ ತಾನು ಕೆಲಸ ಮಾಡ್ತಿದ್ದಂಥ ಬ್ಯಾಂಕಲ್ಲೇ ಕನ್ನ ಹಾಕೋದಕ್ಕೆ ಪ್ರಯತ್ನ ಪಟ್ಟಿದ್ದಾನೆ. ನೀವೆಲ್ಲ ಆಲ್ಮೋಸ್ಟ್ ಎಲ್ಲರೂ ನೋಡಿರ್ತೀರಿ ಲಕ್ಕಿ ಭಾಸ್ಕರ್ ಅನ್ನುವಂಥ ಸಿನಿಮಾ. ಲಕ್ಕಿ ಭಾಸ್ಕರ್ ಅಲ್ಲಿ ಅದು ರೀಲ್, ಇಲ್ಲಿ ರಿಯಲ್. ಅಲ್ಲಿ ಒಂದು ಸಿನಿಮಾ ತೋರಿಸೋದಕ್ಕೋಸ್ಕರ ರೀಲ್ ಆಗಿ ಆಕ್ಟ್ ಮಾಡಿ ಒಂದು ಸಿನಿಮಾ ಮಾಡಿದ್ದಾರೆ, ಒಂದು ಕಥೆಯನ್ನ ಸೃಷ್ಟಿ ಮಾಡಿದ್ದಾರೆ. ಆದ್ರೆ ಇಲ್ಲಿ ರಿಯಲ್ ಆಗಿ ಕನ್ನ ಹಾಕೋದಕ್ಕೆ ಪ್ರಯತ್ನ ಪಟ್ಟಿದ್ದಾನೆ. ಲಕ್ಕಿ ಭಾಸ್ಕರ್ ಸಿನಿಮಾ ಸ್ಟೈಲ್ ಅಲ್ಲಿ ಬ್ಯಾಂಕಿಗೆ ಈ ಆರೋಪಿ ಸಂಜಯ್ ಕನ್ನ ಹಾಕಿದ್ದಾನೆ. ತಾನು ಕೆಲಸ ಮಾಡ್ತಿದ್ದ ಬ್ಯಾಂಕಿಗೆ ಮಹಾ ಮೋಸ ಮಾಡಿದ್ದಾನೆ.